ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸ್ವಲ್ಪ ಕಹಿಯಾದ ಸತ್ಯವನ್ನ ಹೇಳಕ್ ಬಂದಿದ್ದೀನಿ. ಈ ಪ್ರಪಂಚದಲ್ಲಿ ತುಂಬಾ ಜನ ತಮ್ಮ ಕನಸುಗಳನ್ನ ಯಾಕೆ ಸಾಧಿಸಲ್ಲ ಗೊತ್ತಾ? ಅವರ ಹತ್ತಿರ ಟ್ಯಾಲೆಂಟ್ ಇಲ್ಲ ಅಂತಲ್ಲ, ಅಥವಾ ಅವರು ಬುದ್ಧಿವಂತರಲ್ಲ ಅಂತಾನೂ ಅಲ್ಲ. ಅವ್ರಿಗೇನ್ ಮಾಡ್ಬೇಕು ಅಂತ ಖಂಡಿತ ಗೊತ್ತಿರುತ್ತೆ, ಆದ್ರೆ ಆ ಕೆಲಸವನ್ನ ಮಾಡಕ್ಕೆ ಅವರಿಗೆ ಮನಸ್ಸಿರಲ್ಲ. ನಿಮ್ ಲೈಫ್ ಚೇಂಜ್ ಆಗ್ಬೇಕಾ? ಹಾಗಾದ್ರೆ ಈ ಒಂದು ಸ್ಕಿಲ್ ಕಲೀರಿ, ಮನಸ್ಸಿಲ್ಲದಿದ್ದರೂ ಕೆಲಸ ಮಾಡೋದು. ನಿಮ್ goals, ನಿಮ್ಮ ಫೀಲಿಂಗ್ಸ್ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ. ನೀವು ಸುಸ್ತಾಗಿದ್ದೀರಾ, ಬ್ಯುಸಿ ಇದ್ದೀರಾ ಅಥವಾ ನಿಮ್ಗೆ ಮೂಡಿಲ್ವಾ ಅನ್ನೋದು ಸಕ್ಸಸ್ಗೆ ಮುಖ್ಯವಲ್ಲ. ಪ್ರತಿದಿನ ನಿಮ್ಮ ಮುಂದೆ ಎರಡು ಚಾಯ್ಸ್ ಇರುತ್ತೆ. ಈಗ ಈಸಿಯಾಗಿರೋದನ್ನ ಮಾಡಿ, ಆಮೇಲೆ ಪಶ್ಚಾತ್ತಾಪ ಪಡೋದು, ಅಥವಾ ನಿಮ್ಮ ಫ್ಯೂಚರ್ಗೆ ಏನ್ ಬೇಕೋ ಆ ಕಷ್ಟದ ಕೆಲಸವನ್ನ ಈಗ್ಲೇ ಮಾಡೋದು. ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನೀವು ಬೇರೆಯವರ ತರ ಅಲ್ಲ, ನೀವು ಗೆಲ್ಲೋಕ್ ಬಂದಿದ್ದೀರಾ. ನಿಮ್ಮ ಮೈಂಡ್ ಅನ್ನು ಅರ್ಥ ಮಾಡಿಕೊಳ್ಳಿ. ನೋಡಿ, ನಮ್ಮ ಮೈಂಡ್ ಸಕ್ಸಸ್ಗಾಗಿ ಡಿಸೈನ್ ಆಗಿಲ್ಲ, ಅದು ಬರೀ ಸರ್ವೈವಲ್ಗಾಗಿ ಡಿಸೈನ್ ಆಗಿದೆ. ಯಾವಾಗ ನೀವು ಒಂದು ಕಷ್ಟದ ಕೆಲಸ ಮಾಡೋಕೆ ಪ್ಲಾನ್ ಮಾಡ್ತೀರೋ, ಎಕ್ಸಸೈಸ್ ಇರಬಹುದು ಅಥವಾ ಓದೋದಿರಬಹುದು, ನಿಮ್ಮ ಬ್ರೈನ್ ತಕ್ಷಣ ಎಕ್ಸ್ಕ್ಯೂಸ್ ಕೊಡೋಕೆ ಶುರು ಮಾಡುತ್ತೆ. ಇವತ್ ಬೇಡ, ನಾಳೆ ಮಾಡೋಣ, ನೀನ್ ತುಂಬಾ ಸುಸ್ತಾಗಿದ್ದೀಯಾ, ಸ್ವಲ್ಪ ರೆಸ್ಟ್ ತಗೋ ಅಂತ ಹೇಳುತ್ತೆ. ಇದು ನಿಮ್ಮ ವೀಕ್ನೆಸ್ ಅಲ್ಲ, ಇದು ಬರೀ ಬಯಾಲಜಿ ಅಷ್ಟೇ. ಆದ್ರೆ ಸೀಕ್ರೆಟ್ ಏನಪ್ಪಾ ಅಂದ್ರೆ, ನೀವು ಆಕ್ಷನ್ ತಗೊಳಕ್ಕೆ ರೆಡಿ ಇರಬೇಕು ಅಂತ ಏನಿಲ್ಲ. ನಿಮ್ಮ ಬ್ರೈನ್ ಹೇಳೋ ಈ ಸುಳ್ಳುಗಳನ್ನ ಕೇಳೋದನ್ನ ನಿಲ್ಸಿದ್ರೆ ಸಾಕು. ಐದು ಸೆಕೆಂಡ್ ಆಕ್ಟಿವೇಶನ್ ರೂಲ್. ಮೋಟಿವೇಶನ್ಗಾಗಿ ಕಾಯಬೇಡಿ. ಜಗತ್ತಿನ ಪ್ರತಿಯೊಬ್ಬ ಸಕ್ಸಸ್ಫುಲ್ ವ್ಯಕ್ತಿ ಕೂಡ ಮೋಟಿವೇಶನ್ ಬಂದಾಗ ಕೆಲಸ ಮಾಡಲ್ಲ, ಕೆಲಸ ಮಾಡಬೇಕಾದ ಸಮಯದಲ್ಲಿ ಮಾಡ್ತಾರೆ. ಇದಕ್ಕೆ ಒಂದು ಅದ್ಭುತವಾದ ಟೂಲ್ ಇದೆ, ಅದೇ ಫೈವ್ ಸೆಕೆಂಡ್ ರೂಲ್. ಯಾವಾಗ ನಿಮ್ಮ ಬ್ರೈನ್ ಕೆಲಸವನ್ನ ಪೋಸ್ಟ್ಪೋನ್ ಮಾಡೋಕೆ ಟ್ರೈ ಮಾಡುತ್ತೋ, ತಕ್ಷಣ ಕೌಂಟ್ ಮಾಡಿ. ಐದು, ನಾಲ್ಕು, ಮೂರು, ಎರಡು, ಒಂದು, ಗೋ. ಒಮ್ಮೆ ನೀವು ಗೋ ಅಂದಮೇಲೆ ಯೋಚನೆ ಮಾಡದೆ ಆ ಕೆಲಸ ಶುರು ಮಾಡಿ. ಈ ರೂಲ್ ನಿಮ್ಮ ಬ್ರೈನ್ನ ಓವರ್ ಥಿಂಕಿಂಗ್ ಪ್ರೋಸೆಸ್ ಅನ್ನ ಬ್ರೇಕ್ ಮಾಡುತ್ತೆ. ಇದನ್ನ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಡಿಸಿಪ್ಲಿನ್ ಹೇಗ್ ಬೆಳೆಯುತ್ತೆ ಅಂತ ನೀವೇ ನೋಡ್ತೀರಾ. ಸಿಸ್ಟಮ್ ಬಿಲ್ಡ್ ಮಾಡಿ. ನೆನಪಿಡಿ, ಮೋಟಿವೇಶನ್ ಅನ್ನೋದು ಒಬ್ಬ ಸುಳ್ಳುಗಾರ. ಅದು ನಮಗೆ ಖುಷಿ ಇದ್ದಾಗ ಮಾತ್ರ ಇರುತ್ತೆ, ಕಷ್ಟ ಬಂದಾಗ ಓಡಿ ಹೋಗುತ್ತೆ. ಅದಕ್ಕೆ ನೀವು ಮೋಟಿವೇಶನ್ ಮೇಲೆ ಡಿಪೆಂಡ್ ಆಗಬೇಡಿ. ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡಿ. ಒಂದು ಡೈಲಿ ರೂಟೀನ್ ಫಿಕ್ಸ್ ಮಾಡಿ. ಮೂವತ್ತು ನಿಮಿಷ ರೀಡಿಂಗ್, ಒಂದು ಗಂಟೆ ಸ್ಕಿಲ್ ಲರ್ನಿಂಗ್, ನಲವತ್ತೈದು ನಿಮಿಷ ವರ್ಕೌಟ್. ಇವು ಕೇವಲ ಸಜೆಷನ್ಸ್ ಅಲ್ಲ, ಇವು ನಾನ್ ನೆಗೋಷಿಯಬಲ್, ಅಂದ್ರೆ ಯಾವುದೇ ಕಾರಣಕ್ಕೂ ಮಾಡಲೇಬೇಕಾದ ಕೆಲಸಗಳು. ನಿಮ್ಮ ಮೂಡ್ ಹೇಗೇ ಇರಲಿ, ನಿಮ್ಮ ಸಿಸ್ಟಮ್ ಅನ್ನ ಫಾಲೋ ಮಾಡಿ. ಮತ್ತೊಂದು ಮುಖ್ಯವಾದ ವಿಷಯ ಅಂದ್ರೆ, ನಿಮ್ಮ goals ಅನ್ನ ಸಣ್ಣದಾಗಿ ಬ್ರೇಕ್ ಮಾಡಿ. ವೇಟ್ ಲಾಸ್ ಮಾಡಬೇಕು ಅನ್ನೋದು ಕನಸು, ಆದ್ರೆ ಇವತ್ತು ಇಪ್ಪತ್ತು ನಿಮಿಷ ವಾಕಿಂಗ್ ಮಾಡ್ತೀನಿ ಅನ್ನೋದು ರಿಯಲ್ ಗೋಲ್. ಸಣ್ಣ ಸ್ಟೆಪ್ಸ್ ತಗೊಳ್ಳೋದು ತುಂಬಾ ಈಸಿ. ಐಡೆಂಟಿಟಿ ಮತ್ತು ಕನ್ಸಿಸ್ಟೆನ್ಸಿ.
ಕೊನೆಯದಾಗಿ, ನಿಮ್ಮ ಐಡೆಂಟಿಟಿಯನ್ನ ಚೇಂಜ್ ಮಾಡಿ. ನಾನು ತುಂಬ ಲೇಜಿ, ನಾನು ಯಾವುದನ್ನೂ ಸರಿಯಾಗಿ ಮಾಡಲ್ಲ ಅಂತ ಹೇಳೋದನ್ನ ಇಂದೇ ನಿಲ್ಲಿಸಿ. ಅದರ ಬದಲಿಗೆ ನಾನು ಡಿಸಿಪ್ಲಿನ್ ಆಗಿದ್ದೀನಿ, ನಾನು ಅಂದುಕೊಂಡಿದ್ದನ್ನ ಮುಗಿಸ್ತೀನಿ ಅಂತ ನಿಮಗೆ ನೀವೇ ಹೇಳ್ಕೊಳ್ಳಿ. ರಿಸಲ್ಟ್ ಬಂದಾಗ ಮಾತ್ರ ಸಂಭ್ರಮಿಸಬೇಡಿ. ನೀವು ಪ್ರತಿದಿನ ಕೆಲಸ ಮಾಡಿದ್ದಕ್ಕಾಗಿ ನಿಮ್ಮನ್ನ ನೀವು ಸೆಲೆಬ್ರೇಟ್ ಮಾಡಿ. ಕನ್ಸಿಸ್ಟೆನ್ಸಿ ಅನ್ನೋದು ಒಂದು ಸೂಪರ್ ಪವರ್. ರಿಸಲ್ಟ್ಸ್ ತಾನಾಗಿಯೇ ಬಂದೇ ಬರುತ್ತೆ. ನಿಮ್ಮ ಫ್ಯೂಚರ್ ಸೆಲ್ಫ್ ಇವತ್ತು ನಿಮ್ಮನ್ನ ನೋಡ್ತಾ ಇದೆ. ನೀವು ಬರೀ ಮಾತಾಡೋದನ್ನ ನಿಲ್ಲಿಸಿ ಕೆಲಸ ಶುರು ಮಾಡೋವರೆಗೂ ನಿಮ್ಮ ಲೈಫ್ನಲ್ಲಿ ಏನೂ ಬದಲಾಗಲ್ಲ. ಇವತ್ತೇ, ಈಗಲೇ ಒಂದು ಅನ್ಕಂಫರ್ಟಬಲ್ ಸ್ಟೆಪ್ ತಗೊಳ್ಳಿ. ನಾಳೆ ಇನ್ನೊಂದು, ಮಾರನೇ ದಿನ ಮತ್ತೊಂದು. ನೋಡುತ್ತಾ ಇರಿ, ನಿಮ್ಮ ಲೈಫ್ ನೀವು ಇಮ್ಯಾಜಿನ್ ಮಾಡಿದ್ದಕ್ಕಿಂತ ಅದ್ಭುತವಾಗಿರುತ್ತೆ. All the best. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಲೈಫ್ ಚೇಂಜ್ ಮಾಡೋದಕ್ಕೆ ಯಾವ ಸ್ಕಿಲ್ಸ್ ಮತ್ತು ಹ್ಯಾಬಿಟ್ಸ್ ಕಲಿಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ನಾನು ನಿಮಗೆ ಅಲ್ಲೇ ಸಿಗುತ್ತೇನೆ. ಬಾಯ್.